ಸ್ಟಾರ್ ಗಂಗು. ಎಲ್ಲರದು ಊಟ ಆಯ್ತಾ? ಎಲ್ಲರೂ ಬೇಗ ಲೈವ್ಗೆ ಜಾಯಿನ್ ಆಗಿ. ಯಾರ್ಯಾರೆಲ್ಲ ಲೈವಿಗೆ ಬರ್ತಾ ಇದ್ದೀರಿ, ಜಾಯಿನ್ ಆಗಿ ಲೈವ್ಗೆ. ಊಟ ಮಾಡಿದ್ರಾ? ಎಲ್ಲರೂ ಚೆನ್ನಾಗಿದ್ದೀರಾ ಸ್ನೇಹಿತರೆ? ಏನು ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಮನುಷ್ಯ ತನ್ನ ಜೀವನವನ್ನು ಸುಗಮವಾಗಿ ಸಾಗಿಸ್ಬೇಕು ಅಂತಂದರೆ ಯಾವ ರೀತಿ ಅವನು ಅವನ ಒಂದು ಜೀವನವನ್ನು ಮಾರ್ಪಾಟಾಗಿ ಬದಲಾವಣೆ ಮಾಡ್ಕೋಬೇಕು ಮತ್ತು ಅದಕ್ಕೆ ಯಾವೆಲ್ಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಹಾಗೆ ಅವನ ಒಂದು ಜೀವನ ಶೈಲಿ ಯಾವ ರೀತಿ ಇರಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಇವತ್ತಿನ ಒಂದು ಯುವ ಪೀಳಿಗೆ ಎಲ್ಲಿ ಎಡವ್ತಾ ಇದೆ ಅಂತಂದರೆ, ಏನು ಮಾಡಬೇಕೋ ಅದನ್ನು ಮಾಡಲ್ಲ, ಏನು ಮಾಡಬಾರ್ದೋ ಅದನ್ನು ಮಾಡೋದ್ರಿಂದ ತುಂಬ ಎಡವಟ್ಟುಗಳು ಆಗ್ತಾಯಿದೆ. ಹಾಗಾಗಿ ಇವತ್ತಿನ ಒಂದು ಯುವ ಪೀಳಿಗೆಗೆ ತಾವೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ದಯವಿಟ್ಟು ಕಮೆಂಟ್ ಮಾಡಿ. ಆದಷ್ಟು ಬೇಗ ಲೈವ್ಗೆ ಜಾಯಿನ್ ಆಗಿ ಎಲ್ಲ ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಈ ಬರೀ ದುಡ್ಡನ್ನೇ ದುಡಿಯೋದ್ರ ಮುಂದೆ ಹೋಗ್ತಾ ಇದ್ದೀವಿ, ದುಡ್ಡಿನ ಹಿಂದೆನೇ ಓಡ್ತಾ ಇದ್ದೀವಿ. ಯಾರೂ ಕೂಡ ಮಾನವೀಯತೆ ಮತ್ತು ಮನುಷ್ಯತ್ವದ ಹಿಂದೆ ಹೋಗ್ತಾ ಇಲ್ಲ. ಇವತ್ತು ಸಂಬಂಧಗಳಿಗೆ ಬೆಲೆ ಇಲ್ಲ, ಬರೀ ದುಡ್ಡಿಗೆ ಬೆಲೆ. ಏನಿದೆಲ್ಲ ಜೀವನ, ಒಂದು ಅರ್ಥದಲ್ಲೇ ಇರುವಂಥ ಒಂದು ಸ್ಥಿತಿನಲ್ಲಿ ಇವತ್ತು ನಾವಿರೋದು ತಾವೆಲ್ರಿಗೂ ಗೊತ್ತಿರೋಂಥ ವಿಚಾರ. ದುಡ್ಡಿಗೆ ಎಷ್ಟು ಬೆಲೆ ಕೊಡಬೇಕು ಅಷ್ಟನ್ನು ಮಾತ್ರ ಕೊಡಬೇಕು. ಸಂಬಂಧಗಳಿಗೆ ಏನು ಬೆಲೆ ಕೊಡಬೇಕು ಅದನ್ನು ಕೊಡಬೇಕು. ಎಲ್ಲವನ್ನೂ ಸರಿಸಮಾನವಾಗಿ ತೂಗಿಸ್ಕೊಂಡು ಹೋದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದರೆ ದುಡ್ಡು ಎಲ್ಲ ಟೈಮಲ್ಲೂ ನಮ್ಮ ಹತ್ರ ಇರೋದಿಲ್ಲ, ಹೌದಲ್ವಾ? ಸಂಬಂಧಗಳನ್ನು, ಫ್ರೆಂಡ್ಶಿಪ್ನ ಉಳಿಸ್ಕೊಂಡು ಹೋದರೆ ಮುಂದೆ ನಮಗೆ ಬೇಕಾಗೋದು ಜನಗಳೇ, ದುಡ್ಡಲ್ಲ. ದುಡ್ಡು ಇದ್ದಾಗ ಮಾತ್ರ ನಮ್ಮ ಉಪಯೋಗಕ್ಕೆ ಬರುತ್ತೆ, ದುಡ್ಡಿಲ್ದಾಗ ಜನಗಳೇ ಬರಬೇಕು ಅಲ್ವಾ? ಹಾಗಾಗಿ ದುಡ್ಡಿಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಿ. ಸಂಬಂಧಗಳಿಗೆ ಮತ್ತು ಫ್ರೆಂಡ್ಶಿಪ್ಗೆ ಏನು ಪ್ರಾಮುಖ್ಯತೆ ಕೊಡಬೇಕು ಅದನ್ನು ಕೂಡ ಕೊಡಬೇಕಾಗತ್ತೆ. ಯಾಕೆಂದರೆ ಅದು ತುಂಬ ಬಹಳ ಮುಖ್ಯ. ಈ ವಿಚಾರದ ಬಗ್ಗೆ ತಮ್ಮ ಅನಿಸಿಕೆ ಏನು, ತಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಮೆಂಟ್ ಮಾಡಿ. ನೋಡೋಣ ಯಾವ್ಯಾವ ರೀತಿ ಕಮೆಂಟ್ಗಳು ಬರ್ತವೆ ನೋಡೋಣ. ಯಾರ್ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಿದ್ದೀರಿ, ಬೇಗ ಬೇಗ ಲೈವ್ ವಿಡಿಯೋಗೆ ಜಾಯಿನ್ ಆಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.
ಹಾಗೆ ಸಂಪರ್ಕದಲ್ಲಿ ಅಶೋಕ್, ಮಾಹಿತಿಯನ್ನು ಪಡಿತೀನಿ. ಮತ್ತೊಂದು ಕಡೆ ಪೃಥ್ವಿ ನಮ್ಮ ಜೊತೆಗಿದ್ದಾರೆ. ಪೃಥ್ವಿ, ಇವತ್ತು 13ನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ನಡೆಯುತ್ತೆ.
ಬೇಗ ಬೇಗ ಕಮೆಂಟ್ ಮಾಡಿ, ಲೈವ್ಗೆ ಬನ್ನಿ ಬೇಗ.
ಟೈಮ್ನ ಅಭಾವ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ ಬೆಳಗ್ಗೆಯಿಂದ SIT ಅಧಿಕಾರಿಗಳು ಬ್ಯುಸಿ ಇದ್ದಾರೆ, ಮಾಸ್ಕ್ ಮ್ಯಾನ್ ವಿಚಾರಣೆ ನಡೀತಾ ಇದೆ, ಮೊಹಂತಿ ಅವರು ಮಾಹಿತಿ ಕಲೆ ಹಾಕ್ತಿದ್ದಾರೆ, AC ಅವರು ಕೂಡ ಬ್ಯುಸಿ ಇದ್ದಾರೆ. ಇನ್ನು ಹಾಗೇನೆ ಮತ್ತೊಂದು ಅನುಮಾನ ಏನಪ್ಪಾ ಅಂದ್ರೆ, GPR ಅನ್ನ ಬಳಸ್ಕೊಂಡು ಈ ಒಂದು ಶೋಧ ಕಾರ್ಯವನ್ನ ಮಾಡೋ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಪ್ಲಾನ್ ಮಾಡ್ಕೊಂಡಿದ್ದಾರಾ ಅನ್ನೋದು. ಅದರ ಜೊತೆ ಜೊತೆಗೆ 1ನೇ ಪಾಯಿಂಟ್ ನಿಂದ 12ನೇ ಪಾಯಿಂಟ್ ನವರೆಗೂ ಕೂಡ GPR ಅನ್ನ ಬಳಸ್ಕೊಳ್ತಾರಾ ಅನ್ನೋದು. ಈ ಒಂದು ಧಾಟಿಯಲ್ಲಿ ಏನಾದ್ರೂ SIT ಅಧಿಕಾರಿಗಳ ಯೋಚನೆ ಮತ್ತು ಯೋಜನೆ ಇದೆಯಾ ಪೃಥ್ವಿ?
ಕಮೆಂಟ್ ಮಾಡಿ ಬೇಗ. ದುಡ್ಡು ಮುಖ್ಯನಾ ಅಥವಾ friendship ಮುಖ್ಯನಾ, ಸಂಬಂಧಗಳ ಮುಖ್ಯನಾ?
ಖಂಡಿತ ಈಗ ಏನು ಆ ಒಂದು GPR ಬಳಸುವುದಕ್ಕೆ ಪ್ರಮುಖವಾಗಿ SIT ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ನಿನ್ನೆ ಏನು SIT ಮುಖ್ಯಸ್ಥರ ಪ್ರಣವ್ ಮೊಹಂತಿ ಮಂಗಳೂರಿಗೆ ಆಗಮಿಸ್ತಾರೆ.
ನಿಮ್ಮ ಅನಿಸಿಕೆ ಪ್ರಕಾರ ಯಾವುದು ಮುಖ್ಯ, ಯಾವುದಕ್ಕೆ ನೀವು ಪ್ರಾಮುಖ್ಯತೆಯನ್ನು ಕೊಡ್ತೀರಿ?
ಅವರು ಕೂಡ ಈ ಒಂದು ವಿಚಾರದಲ್ಲಿ, ಅಂದ್ರೆ ಸ್ಥಳೀಯ ವ್ಯಕ್ತಿ ಜೊತೆ ಈ ಒಂದು ವಿಚಾರವಾಗಿ ಮಾತಾಡ್ಕೊಂಡು ಬಂದ್ರು ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಸದ್ಯಕ್ಕೆ ಅಂದ್ರೆ ಈ 1ರಿಂದ 13 ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿತ್ತು.
ಕಮೆಂಟ್ ಮಾಡಿ, ಲೈವ್ಗೆ ಜಾಯಿನ್ ಆಗಿ.
ಅದರಲ್ಲಿ 1ರಿಂದ 12 ಕೂಡ ಕಂಪ್ಲೀಟ್ ಆಗಿದೆ. ಲೆವೆಲ್ A ಅಂತ ಏನು ಮಾಡಲಾಗಿತ್ತು 4ನೇ ಪಾಯಿಂಟ್, ಅದು ಕೂಡ ಕಂಪ್ಲೀಟ್ ಆಗಿದೆ.
ನಿಮ್ಮಿಂದ ಸಾಕಷ್ಟು ವಿಷಯಗಳನ್ನು ನಾವು ಕೂಡ ಕಲಿಯುವಂಥ ಅಗತ್ಯತೆ ಇದೆ.
ಈಗ ಬಾಕಿ ಉಳಿದಿರುವಂತದ್ದು ಕೇವಲ ಪಾಯಿಂಟ್ ನಂಬರ್ 13.
ಮತ್ತು ಅದನ್ನು ಆ ಕಮೆಂಟ್ನ ಓದುವಂತಹ ಹಲವಾರು ಜನಗಳಿಗೂ ಕೂಡ ಅವಶ್ಯಕತೆ ಇದೆ.
ಸೊ ಈ ಒಂದು 13 ಪಾಯಿಂಟ್ ನಂಬರ್ನ ಏನಾದ್ರೂ ಮುಟ್ಟಿದ್ರೆ, ಅಂದ್ರೆ ಶೋಧ 13ನೇ ಪಾಯಿಂಟ್ ಮುಟ್ಟಿದ್ರೆ ಸದ್ಯಕ್ಕೆ ಈ ಒಂದು ಕಾರ್ಯಾಚರಣೆ ಕ್ಲೋಸ್ ಮಾಡ್ದಂಗೆ ಆಗುತ್ತೆ. ಅಂದ್ರೆ ಒಂದನೇ ಹಂತ ಮುಗಿದೋದಂಗ ಆಗುತ್ತೆ. ಆದ್ರೆ ಆ 13ನೇ ಪಾಯಿಂಟ್ ಅನ್ನ ಏನಾದ್ರೂ ಮೀರೋದ್ರು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅವರು ಇಲ್ಲಿ ತನಿಖೆಗಳನ್ನ ಮಾಡಬೇಕು, ಮುಂದೆ ಏನೇನು ಕ್ರಮಗಳನ್ನ ಪ್ರೊಸೀಜರ್ಗಳನ್ನ ಮಾಡಬೇಕು.
ಅವರು ಕೂಡ ಅವರ ಜೀವನದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ಮಾಡ್ಕೋಬೋದು ಈ ಮುಖಾಂತರ.
ಸೊ ಅಂತ ಎಲ್ಲಾ ರೀತಿಯ ಆನ್ಲೈನ್ಗಳನ್ನ ಕೂಡ ಮಾಡಿರುವಂತದ್ದು.
ದಯವಿಟ್ಟು ಕಮೆಂಟ್ ಮಾಡಿ,
ಅಂದ್ರೆ ಪ್ರಮುಖವಾಗಿ ಈ ಒಂದು GPR ಬಳಕೆ ಮಾಡಲಿಕ್ಕೆ ಎಲ್ಲಾ ರೀತಿಯಲ್ಲಿ ಸಿದ್ಧತೆಗಳು ನಡೀತಾ ಇರುವಂತದ್ದು.
ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಸ್ನೇಹಿತರೆ.
ಸದ್ಯಕ್ಕೆ ಏನು ಅಂದ್ರೆ GPR ಬಳಸಿದ್ರು ಕೂಡ ಅದನ್ನ ಡೈರೆಕ್ಟ್ ಆಗಿ ಬಂದು 13ನೇ ನಂಬರ್ ನಲ್ಲಿ ಬಳಸೋದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಬಳಸಿ ಅಲ್ಲಿಗೆ ಮುಗಿಸೋದಿಲ್ಲ.
ಬದಲಿಗೆ ಅವರ ಏನು SIT plan ಏನಾಗಿದೆ ಮತ್ತೆ ದೂರುದಾರರ ಪರ ವಕೀಲರು ಡಿಮ್ಯಾಂಡ್ ಏನಾಗಿದೆ ಅಂತ ಹೇಳಿದ್ರೆ, 1ರಿಂದ 12ರವರೆಗೆ ಏನು ಈಗಾಗಲೇ ಶೋಧ ಕಾರ್ಯ ಮುಗಿದೋಗಿದೆ, ಅಲ್ಲಿ ಈ ಒಂದು GPR
ಲೈವ್ಗೆ ಜಾಯಿನ್ ಆಗಿ ಬೇಗ ಬೇಗ.
ಅಂತ ಹೇಳಿದ್ರೆ, ಆ ಒಂದು ಪಾಯಿಂಟ್ಗಳಲ್ಲಿ ಆ ದೂರುದಾರ ಏನು ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಏನಿದ್ದಾನೆ, ಆತ ತೋರಿಸಿರುವಂತಹ ಜಾಗಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಹಾಯ್, ಹಲೋ ಹಲೋ ಹಲೋ, ನಮಸ್ಕಾರ. ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಿದ್ದೀರಿ ನನ್ನ ವಿಡಿಯೋಗೆ, ಮೊದಲನೇದಾಗಿ ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಅದನ್ನ ಹುಡುಕಾಡೋದಕ್ಕೋಸ್ಕರ ಒಂದನೇ
ಬೇಗ ಬೇಗ ಲೈವ್ಗೆ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ.
ಅನ್ನೇ ಬಳಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ
ಈ ವಿಚಾರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಸ್ನೇಹಿತರೆ.
ಅದಕ್ಕೋಸ್ಕರ ಇದನ್ನ ಜೀವನ
ನಿಮ್ಮ ಜೀವನದಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೀರಾ? ಹಣಕ್ಕ ಅಥವಾ ಗುಣಕ್ಕ?
ನೋಡ್ಬೇಕು ಏನ್ ನೋಡೋದಾದ್ರೆ
ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೀರಿ?
ತರಿಸುವಂತ ಪ್ರಾಸೆಸ್ ನಿಧಾನ ಇರೋದ್ರಿಂದ
ಕಮೆಂಟ್ ಮಾಡಿ ಬೇಗ ಬೇಗ.
ಸೊ ಇದರ ಒಪಿನಿಯನ್ಸ್, ಇದರ ಪರ ವಿರೋಧ ಮತ್ತೆ ಏನೇನು ಇದರಿಂದ ಈ ಒಂದು ಮೆಷಿನ್ ಅನ್ನ ಬಳಸೋದ್ರಿಂದ ಸೊ ಏನ್ ಲಾಭಗಳಾಗ್ಬೋದು, ಯಾವ ರೀತಿ ಇದನ್ನ ವರ್ಕೌಟ್ ಮಾಡಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳು ನಡೆದಿರೋ ಅಂತದ್ದು. ಮತ್ತೆ ಅದನ್ನ ಬಳಸೋದಾದ್ರೆ ಹೇಗೆ ಬಳಸಬೇಕು, ಮಳೆ ಕೂಡ ಇರೋದ್ರಿಂದ ಅದು ಯಾವ ರೀತಿ ಬಳಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಮೀಟಿಂಗ್ ಆಗಿರೋಂಥದ್ದು. ಮಧುಶ್ರೀ.
ಧನ್ಯವಾದ ಪೃಥ್ವಿ ಅಶೋಕ್ ತಮ್ಮ ಮಾಹಿತಿಗಾಗಿ. ಧರ್ಮಸ್ಥಳದಲ್ಲಿ ನಿನ್ನೆ ಗಲಾಟೆಯಾಗಿತ್ತು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ 7 ಪ್ರಕರಣಗಳು ದಾಖಲಾಗಿವೆ.